ಗಳನ್ನು ಒದಗಿಸಲು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಡಿ ಒಂದು ಸೆಕೆಂಡ್ ರಿಪ್ ನಾನು I will ಯಾವುದು ಇದನ್ನು ಕೊಡಿರಿ, ಕೊಡ್ತೇನೆ ನಿಮ್ಗೆ ಅದನ್ನ. ಇದನ್ನು ಮಳವಳ್ಳಿ ಪುರಸಭೆ ವ್ಯಾಪ್ತಿಯಲ್ಲಿ ಮಳವಳ್ಳಿ ಮಳವಳ್ಳಿ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಮಂಜೂರಾದ ನಿವೇಶನದಲ್ಲಿ ತಿರುಗಾಡುವ ರಸ್ತೆ ನಿರ್ಮಾಣ ಆಗಿರೋದರಿಂದ ಸದರಿ ಸಂಘಕ್ಕೆ ಬದಲಿ ನಿವೇಶನವನ್ನು ನೀಡೋದ್ರ ಬಗ್ಗೆ ಪ್ರಸ್ತಾವನೆ ಬಂದಿತ್ತು. ಪರ್ಯಾಯವಾಗಿರ್ತಕ್ಕಂಥ ನಿವೇಶನ ನೀಡೋದಕ್ಕೆ ಸಚಿವ ಸಂಪುಟ ಒಪ್ಪಿಗೆ ನೀಡಿತು. ನಗರಾಭಿವೃದ್ಧಿ ಇಲಾಖೆ ಕರ್ನಾಟಕ ಪೌರಸಭೆಗಳ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಕಲಮು ಒಂದುನೂರ ತೊಂಬತ್ತು ಎರಡರ ಅಡಿ ಸರ್ಕಾರಕ್ಕಿರುವ ಅಧಿಕಾರದಂತೆ ಹನ್ನೆರಡು ನೂರು ಚದರ ಅಡಿ ಹನ್ನೆರಡು ನೂರು ಚದರ ಅಡಿ ವಿಸ್ತೀರ್ಣದವರೆಗಿನ ನಿವೇಶನಗಳಲ್ಲಿ ನಕ್ಷೆ ಮಂಜೂರಾತಿ ಪಡೆದು ನಿರ್ಮಿಸಿರುವ ನೆಲ ಮತ್ತು ಎರಡು ಅಂತಸ್ತು ಅಥವಾ ಸ್ಟಿಲ್ಟ್ ಪ್ಲಸ್ ತ್ರೀ ಅಂತಸ್ತಿನವರೆಗೆ ವಾಸದ ಕಟ್ಟಡಗಳಿಗೆ ಸ್ವಾಧೀನಾನುಭವ ಪ್ರಮಾಣ ಪತ್ರ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಪಡೆಯುವುದರಿಂದ ವಿನಾಯಿತಿಯನ್ನು ಇವತ್ತು ಸಚಿವ ಸಂಪುಟ ನೀಡಿದೆ. ಕರ್ನಾಟಕ ಮಹಾನಗರ ಪಾಲಿಕೆ No, no, these are, you know, last time we have decided that, and this is for the rest of the uh, areas. Karnataka ಪೌರಸಭೆಗಳು ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಈ other than Bangalore, all municipal areas cover under this.
Sir, only municip only municipal area ಮಾತ್ರ ಸರ್.
ಗ್ರಾಮ ಪ ಗ್ರಾಮ panchayat ಗ್ರಾಮ ಪಂಚಾಯತಿ yeah only urban urban centre ಪ
ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ವೈಲೇಷನ್ ಏನಾಗಲ್ಲ ಸರ್ ಇದು ಮಾಡೋದ್ರಿಂದ?
ಇಲ್ಲ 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 ಆಗಲ್ಲ.
ಅವ್ರೇನು ಯಾಕೆ ಬಂತಂದ್ರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋ ಕಾರಣಕ್ಕೆ ಬಂತು.
ಬಂತು ಬಂತು ಅದು ಅದ್ರ ಬಗ್ಗೆ ನಮ್ಮ ಪವರ್ ಡಿಪಾರ್ಟ್ಮೆಂಟ್ನವರು ಸ್ಪೆಸಿಫಿಕ್ಕಾಗಿ ಇಶ್ಯೂ ರೇಸ್ ಮಾಡಿದರು, ಅದಕ್ಕೆ ಬಂತು. ಈಗ ಅದಕ್ಕೆ ಪರ್ಯಾಯವಾಗಿಯೇ ಇದನ್ನೆಲ್ಲ ಮಾಡ್ತಾಯಿದ್ದದ್ದು. ಕರ್ನಾಟಕ ಮಹಾನಗರ ಪಾಲಿಕೆಗಳ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು ಕಲಂ ಮುನ್ನೂರ ಹತ್ತರಡಿ ಸರ್ಕಾರಕ್ಕಿರುವ ಅಧಿಕಾರದಂತೆ ಹನ್ನೆರಡು ನೂರು ಚದರಡಿ ವಿಸ್ತೀರ್ಣದವರೆಗಿನ ನಿವೇಶನಗಳಲ್ಲಿ ನಕ್ಷೆ ಮಂಜೂರಾತಿ ಪಡೆದು ನಿರ್ಮಿಸಿರುವ ನೆಲ ಮತ್ತು ಎರಡು ಅಂತಸ್ತು ಅಥವಾ ಸ್ಟಿಲ್ಟ್ ಪ್ಲಸ್ ತ್ರೀ ಅಂತಸ್ತಿನವರೆಗಿನ ವಾಸದ ಕಟ್ಟಡಗಳಿಗೆ ಸ್ವಾಧೀನಾನುಭವ ಪ್ರಮಾಣ ಪತ್ರ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಪಡೆಯುವುದರಿಂದ ವಿನಾಯಿತಿ ನೀಡುವ ಬಗ್ಗೆ ಚರ್ಚಿಸಿ ನಿರ್ಣಯಿಸಲಾಯಿತು.
This is for ಮಹಾನಗರ ಸಭೆಗಳು. ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ನೈಋತ್ಯ ಮುಂಗಾರು ಎರಡು ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಭಾರೀ ಮಳೆ ಮತ್ತು ಪ್ರವಾಹದಿಂದ ಹಿನ್ನೆಲೆಯಲ್ಲಿ ಸಂಭವಿಸಿದ ಸುಮಾರು ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಲಕ್ಷ ಹೆಕ್ಟೇರ್ಗಳಷ್ಟು ಕೃಷಿ ಮತ್ತು ತೋಟಗಾರಿಕೆ ಬೆಳೆ ಹಾನಿಗೆ ಹೆಚ್ಚಿನ ದರಗಳಲ್ಲಿ ಇನ್ಪುಟ್ ಸಬ್ಸಿಡಿಯನ್ನು ಪಾವತಿಸುವುದರ ಬಗ್ಗೆ ಇವತ್ತು ಚರ್ಚಿಸಿ, ಮಳೆಯಾಶ್ರಿತ ಬೆಳೆಗಳಿಗೆ ಚಾಲ್ತಿಯಲ್ಲಿರ್ತಕ್ಕಂಥ S D R F, N D R F ಮಾನದಂಡಗಳ ಪ್ರಕಾರ ಪ್ರತಿ ಹೆಕ್ಟೇರ್ಗೆ ಎಂಟು ಸಾವಿರದ ಐದುನೂರನ್ನು ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿದೆ. ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಘೋಷಿಸಿದಂತೆ ಇನ್ಪುಟ್ ಸಬ್ಸಿಡಿ ದರವನ್ನು ಹೆಚ್ಚಿಸಲು ಪ್ರತಿ ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿಯನ್ನು ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿದೆ. ಅದೇ ರೀತಿಯಾಗಿ ನೀರಾವರಿ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಹಾಗೂ ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಯನ್ನು ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿದೆ. ಬಹುವಾರ್ಷಿಕ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಹೆಕ್ಟೇರ್ಗೆ ನೀಡಲಾಗ್ತಿದ್ದು ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಲಾಗಿದೆ. ಪ್ರತಿ ಹೆಕ್ಟೇರ್ಗೆ ರೂಪಾಯಿ ಮೂವತ್ತೊಂದು ಸಾವಿರನ್ನು ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿದೆ.
ಅಡಿಷನಲ್ ಎಷ್ಟು ಕೊಟ್ಟಂಗೆ ಆಯ್ತು ಸರ್ ಸ್ಟೇಟ್ ಗೌರ್ಮೆಂಟು? ಕೃಷಿ, ನೀರಾವರಿ ಮತ್ತು ತೋಟಗಾರಿಕೆ.
ಸುಮಾರು ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಲಕ್ಷ ಹೆಕ್ಟೇರ್ಗಳಷ್ಟು ಕೃಷಿ ಮತ್ತು ತೋಟಗಾರಿಕೆ ಬೆಳೆ ಹಾನಿಗೆ ಹೆಚ್ಚಿನ ದರಗಳಲ್ಲಿ ಇನ್ಪುಟ್ ಸಬ್ಸಿಡಿಯನ್ನು ಪಾವತಿಸೋದಕ್ಕೆ ನಿರ್ಣಯಿಸಲಾಗಿದೆ. ನೀವು ಹೆಚ್ಚಿನ ಅಂದರೆ ಸ್ಟೇಟ್ ಗೌರ್ಮೆಂಟ್ ಎಷ್ಟು ಹೆಚ್ಚಿಗೆ ಕೊಟ್ರ ಅಂತ ಕೇಳ್ತಾ ಇದ್ದೀರಿ. I will try to give you that information.
Total ಎಷ್ಟಾಗುತ್ತೆ ಸರ್? ಹದಿನೆಂಟು ಹನ್ನೆರಡುವರೆ ಲಕ್ಷ, ಹನ್ನೆರಡು ಲಕ್ಷ ಎಂಬತ್ತಾರು ಸಾವಿರ ಹೆಕ್ಟೇರ್.
ಹನ್ನೆರಡು ಲಕ್ಷ ಎಂಬತ್ತೆರಡು ಸಾವಿರ ಹನ್ನೆರಡು ಲಕ್ಷ ಎಂಬತ್ತೆರಡು ಸಾವಿರ ಹೆಕ್ಟೇರ್ ಕೃಷಿ, ತೋಟಗಾರಿಕೆ ಹಾಗೂ ಬಹುವಾರ್ಷಿಕ ಬೆಳೆಗಳು ಸೇರಿ.
ಸರ್ ಟೋಟಲ್ ಎಷ್ಟಾಗುತ್ತೆ? ಎಷ್ಟು ಮೊತ್ತ ಆಗುತ್ತೆ ಸರ್ ಟೋಟಲಿ?
ಇದರಲ್ಲಿ ಮಳೆಯಾಶ್ರಿತ ಬಂದು ಬೇರೆ ಇದೆ, ನೀರಾವರಿ ಬೇರೆ ಇದೆ.
ಟೋಟಲಿ ಎಷ್ಟು?
ಆಯ್ತು.
ವಸತಿ ಇಲಾಖೆ ಕರ್ನಾಟಕ ಗೃಹ ಮಂಡಳಿ ಬೆಂಗಳೂರು ಸೂರ್ಯನಗರ ನಾಲ್ಕನೇ ಹಂತದ ಬಡಾವಣೆಯ ಸಮಗ್ರ ಅಭಿವೃದ್ಧಿ ಯೋಜನೆಯಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮದ ಸುಮಾರು ಎಪ್ಪತ್ತೈದು ಎಕರೆ ಜಮೀನಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಮತ್ತು ಕ್ರೀಡಾಂಗಣ ಸಂಕೀರ್ಣವನ್ನು ಎರಡು ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ನಿರ್ಮಿಸಲು ಆಡಳಿತಾತ್ಮಕ ಅನುಮೋದನೆಯನ್ನು ಕೋರಿತ್ತು. ಈ ಪ್ರಸ್ತಾವನೆಗೆ ಇನ್ ಪ್ರಿನ್ಸಿಪಲ್ ಅಪ್ರೂವಲನ್ನು ಸಚಿವ ಸಂಪುಟ ನೀಡಿದೆ. But we have directed the concerned department that they should prepare the D P R and also make a feasibility study and come back to cabinet. Pardon? ಅಲ್ಲ, ಅದಕ್ಕೆ we have asked them to prepare D P R and also visibility, I mean viability this thing.
Details ರಿಪೋರ್ಟೇ ಕೊಟ್ಟಿದ್ದಾರೆ. ಈಗ ರಿಪೋರ್ಟ್ ಇಟ್ಕೊಂಡು ಎರಡು ಸಾವಿರದ ಮುನ್ನೂರ ಐವತ್ತು ಕೋಟಿ ಅಂತ ಹಾಕ್ಬೋದಲ್ಲ ಸರ್?
ಅಲ್ಲ, ಈಗ ಅವ್ರು ಲೈನ್ ಎಸ್ಟಿಮೇಟ್ ಮಾಡಿರ್ತಾರೆ. ಡಿ ಪಿ ಆರ್ ಮಾಡಿದಾಗ ಡೀಟೇಲ್ಡ್ ಎಸ್ಟಿಮೇಷನ್ ಇರುತ್ತೆ, ಅದು ಕಡಿಮೆ ಆಗ್ಬೋದು, ಹೆಚ್ಚಾಗ್ಬೋದು. ವೈದ್ಯಕೀಯ ಶಿಕ್ಷಣ ಇಲಾಖೆ ವಿಜಯಪುರ ಆಸ್ಪ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿರುವ ಒಂದು ನೂರು ಹಾಸಿಗೆಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭಿಸೋದಕ್ಕೆ ಅವಶ್ಯವಿರುವ ಉಪಕರಣಗಳನ್ನು ಐವತ್ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಖರೀದಿ ಮಾಡಲು ಅನುಮೋದನೆಯನ್ನು ನೀಡಿತು. ಮೈಸೂರು ಮತ್ತು ಕಲಬುರಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ನಿಮ್ಹಾನ್ಸ್ ಮಾದರಿಯ ಸಂಸ್ಥೆಗಳನ್ನು ತಲಾ ಒಂದು ನೂರು ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಸ್ಥಾಪಿಸಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಲಾಯಿತು. ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಆಸ್ ಅಸ್ಥಿ ಚಿಕಿತ್ಸಾ ಸಂಸ್ಥೆಯಲ್ಲಿ ನೂತನ ವ್ಯಾಸ್ಕ್ಯುಲರ್ ಶಸ್ತ್ರಚಿಕಿತ್ಸಾ ವಿಭಾಗಕ್ಕೆ ಹಾಗೂ ಮುಖ್ಯ ಶಸ್ತ್ರಚಿಕಿತ್ಸಾ ವಿಭಾಗಕ್ಕೆ ಅವಶ್ಯವಿರುವ ಉಪಕರಣಗಳನ್ನು ಒಟ್ಟು ಇಪ್ಪತ್ತಾರು ಕೋಟಿ ತೊಂಬತ್ತು ಇಪ್ಪತ್ತಾರು ಕೋಟಿ ಒಂಬತ್ತು ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಖರೀದಿಸಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಲಾಗಿದೆ. ವೃಷಭಾವತಿ ವ್ಯಾಲಿ ಸಂಸ್ಕರಣಾ ಘಟಕದ ಮರುಬಳಕೆ ನೀರನ್ನು ಗೋಪಾಲ್ಪುರದ ಕೆರೆಯಿಂದ ಯೋಜನೆಯ ಲಿಫ್ಟ್ ನಂಬರ್ ಫೋರ್ ಎರಡನೇ ಹಂತದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಕೆರೆಗಳನ್ನು ತುಂಬಿಸುವ ಆರುನೂರ ಐವತ್ತು ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆಯನ್ನು ರಾಜ್ಯ ಸರ್ಕಾರ ಇವತ್ತು ನೀಡಿತು.
ಎಲ್ಲೆಲ್ಲಿಗೆ ಅಂತ ಹೇಳಿ ಸರ್.
ಎಲ್ಲೆಲ್ಲಿ ಮೂರು ಪ್ಲೇಸ್ ಇದೆ?
ಎಲ್ಲೆಲ್ಲಿಗೆ ಅಂದರೆ ಬಾಧಿತವಾಗಿರುವ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಕೆರೆಗಳನ್ನು ತುಂಬುವುದೇ ತುಂಬ ತುಂಬದೇ ಕೃಷಿ ಚಟುವಟಿಕೆಗಳು ಕುಂಠಿತವಾಗಿರುವುದು.
ಹಾಂ ಸರಿ.
These are the areas which are affected. ಒಳಾಡಳಿತ ಇಲಾಖೆ, ಖಾಸಗಿ ಸಂಘ ಸಂಸ್ಥೆಗಳು, ಸಂಘಟನೆಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಚಟುವಟಿಕೆಗಳನ್ನು ಕಾನೂನುಬದ್ಧವಾಗಿ ನಡೆಸಲು ಅನುಮತಿ ನೀಡುವ ವಿಚಾರದಲ್ಲಿ ಸಚಿವ ಸಂಪುಟ ಚರ್ಚೆ ಮಾಡಿ ರಾಜ್ಯ ಸಚಿವ ಸಂಪುಟ directs the departments to incorporate in the G O and G O to be issued to regulate the use of public properties, including educational institutions. ಸರ್ಕಾರ ಸಂಬಂಧಿಸಿದವರಿಗೆಲ್ಲ ಸರ್ಕಾರಿ ಆದೇಶ ಹೊರಡಿಸಿ ಸಾರ್ವಜನಿಕ ಆಸ್ತಿ, ಸಾಂಸ್ಥಿಕ ಆಸ್ತಿ ಇವುಗಳನ್ನು ಸರಿಯಾಗಿ ನಿರ್ವಹಣೆ ಉಪಯೋಗಿಸುವ ದೃಷ್ಟಿಯಿಂದ ಹಾಗೂ ಯಾವುದೇ ರೀತಿ ಟ್ರೆಸ್ಪಾಸ್ ಆಗದ ಹಾಗೆ ಶಾಲೆ ಕಾಲೇಜುಗಳನ್ನು ಮೊದಲು ಮಾಡಿಕೊಂಡು ಅವುಗಳನ್ನು ಸರಿ ಉಪಯೋಗ ಆಗೋದಕ್ಕೆ ರೆಗ್ಯುಲೇಟ್ ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ತನ್ನ ನಿರ್ದೇಶನ ನೀಡಿದೆ.
ಬರೀ N G Os, including political parties.
All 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 everything
ಅನುಮತಿ ಪಡೆದು ಮಾಡಬಹುದು.
ಅನುಮತಿ ಪಡೆದು ಮಾಡಬಹುದು. ಅದಕ್ಕೆ ಇರ್ತಕ್ಕಂಥ ವ್ಯಾಪ್ತಿ, ನೀತಿ, ಯಾವ ಕಾರ್ಯಕ್ರಮ, ಏನು ಕಾರ್ಯಕ್ರಮ ಅವನ್ನೆಲ್ಲ ತೋರಿಸಿ a detailed G O will be issued.
Sir, ಯಾವಾಗಾರು ಸಂಸ್ಥೆಗಳು ಈ ತರ ಅನುಮತಿ ಇಲ್ಲದೇನೆ ಮಾಡ್ತಾ ಇರೋದು ನಿಮ್ ಗಮನಕ್ಕೆ ಬಂದಿದೆ ಸರ್?
ಮಾಡ್ತಾ ಇರ್ತಾರಲ್ಲ, ಭಾಳ ಜನ ಮಾಡ್ತಾ ಇರ್ತಾರೆ
ಯಾರು ಯಾರು ಸರ್? ಆ ಥರದ್ದು ದೂರ ಏನಾದ್ರು ಬಂದಿದೆಯಾ?
ಅಲ್ಲ. ದೂರುಗಳು ಬಂದಿವೆ, ಟೀಕೆಗಳು ಬಂದಿವೆ, ಕೆಲವು ಪತ್ರಿಕೆಗಳಲ್ಲಿ ಬಂದಿವೆ, ಅವನ್ನೆಲ್ಲವನ್ನ ಗಮನಿಸಿಕೊಂಡನ
Sir, ಈಗ ಬಹಳ ಚರ್ಚೆ ಆಗ್ತಿರ್ತಕ್ಕಂಥ ಆರ್ ಎಸ್ ಎಸ್ ಬಗ್ಗೆ sir.
ಸರ್, ಇದು ಒಂದೇ ಸರ್, ಒಂದೇ ಒಂದು ಸಂಸ್ಥೆಗೆ ಮಾತ್ರ ಸೀಮಿತವಾಗಿದೆ ಸರ್ ಅದು.
Sir sir sir
ಈಗ ಒಂದೇ ಒಂದು ಸಂಸ್ಥೆ ಮಾತ್ರ ಸೀಮಿತವಾಗಿ ಇವ ದೂರುಗಳು ಬಂದಿದ್ದಿರ್ಬೋದು, ಪತ್ರಿಕೆಗಳು ಬಂದ ವಿಚಾರ ಒಂದೇ ಸಂಸ್ಥೆಗೆ ಸೀಮಿತವಾಗಿದೆ.
ಅಲ್ಲ.
ಇದರ ವ್ಯಾಪಕತೆ ಮತ್ತು ವಿಸ್- ಇದನ್ನ ಇದನ್ನ ನೀವು ತೀವ್ರತೆ ಇನ್ನೂ ಸ್ವಲ್ಪ ಜಾಸ್ತಿ
ಈಗಾಗಲೇ ಆದೇಶ ಇದೆ, ಮತ್ತೆ ಯಾಕೆ ಹೊರಡಿಸ್ಬೇಕು?
ಸರ್, ಈಗ sir, very straight sir. Sir Patil sir
ಈಗ ಏನು ಏನಿದೆ ಅಂದರೆ, ಕಾ ಕಾನು ಪತ್ರಿಕೆಯಲ್ಲಿ ಬರೀತಾ ಇದ್ರಿ, ನಿಮ್ಮ ಪತ್ರಿಕೆಗಳಿಂದ ಹೆಚ್ಚು ಮಾರ್ಗದರ್ಶನ ತೊಗೊಂಡ್ವಿ ಅನ್ಬೋದು.
sir
ಈ ಇದರ ಇದರಲ್ಲಿ ಏನಿದೆ, ಕಾನೂನುಗಳಿದ್ವು, ಕೆಲವು ಕ್ಲಾರಿಟಿ ಇರಲಿಲ್ಲ. ಆ ಎಲ್ಲ ಕ್ಲಾರಿಟಿ ಕೊಡಬೇಕು ಅನ್ನೋದಂಥ ಒಂದು ದೃಷ್ಟಿ, ಹಾಗೂ ಕೆಲವು ನಿಯಮಗಳನ್ನು ಸೇರಿಸಬೇಕು. ಆ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಈ ಆದೇಶವನ್ನು ಹೊರಡಿಸುವಂಥ ನಿರ್ಣಯವನ್ನು ಮಾಡಿದ್ದೇವೆ.
sir ಒಂದು sir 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 R S S ಅನ್ನ ಗುರಿಯಾಗಿಟ್ಕೊಂಡು ಈ ಆದೇಶವನ್ನ ಮಾಡಲಾಗಿದೆಯಾ ಸರ್?
ಅದು ನಿಮ್ಮ ಅಭಿಪ್ರಾಯ ಇರ್ಬೋದು.
ಸರ್, ನಿಮ್ಮ ಅಭಿಪ್ರಾಯ ಹೇಳಿ ಸರ್. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಪ್ರಸ್ತಾಪ ಮಾಡಿದ್ರು
ನಮ್ಮ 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 ಅಭಿಪ್ರಾಯ ರಾಜ್ಯ ಸರ್ಕಾರ ನಿರ್ಣಯ ಮಾಡಿರ್ತಕ್ಕಂಥದ್ದು ಇಂಥವ್ರನ್ನೇ ಇಂಥವ್ರನ್ನೇ ಅಂತೇಳಿ ಇಟ್ಕೊಂಡ್ರಂಗಿಲ್ಲ. ಯಾರು ಹೆಚ್ಚು ಅವರು ವೈಲೇಟ್ ಮಾಡ್ತಿದ್ರು ಅಂದರೆ ಅವ್ರಿಗೆ ಸಹಜವಾಗಿ ನೀವು ಹೇಳ್ದಂಗೆ ಆಗ್ಬೋದು. ವೈಲೇಟ್ ಯಾರು ಮಾಡೋದಿಲ್ಲ ಅವ್ರಿಗೆ ಸಂಬಂಧ ಬರೋದಿಲ್ಲ.
ಸರ್, ಈಗ ಶಾಲಾ
ಸರ್,
ಸರ್, ಶಾಲಾ ಆವರಣದಲ್ಲಿ ಆರ್ ಎಸ್ ಎಸ್ ಮತ್ತು ಸೇವಾದಳವೂ ಸೇರಿದಂತೆ
ಹೇಳಿ ಹೇಳಿದ ಅಲ್ಲ, ಆ ಸಬ್ಜೆಕ್ಟ್ ಹೇಳಿದ್ನಲ್ಲ, ಈ ಸಾರ್ವಜನಿಕ ಆಸ್ತಿ ನಿರ್ವಹಣೆ ಹಾಗೂ ಟ್ರೆಸ್ಪಾಸಸ್ ಹಾಗೂ ಒತ್ತಡಗಳು, ಇದರಿಂದ ಏನೂ ಯಾವುದೇ ನಿಯಮಗಳು ಉಲ್ಲಂಘನೆ ಆಗಬಾರ್ದು ಹಾಗೂ ಅವುಗಳನ್ನು ಸರಿಯಾಗಿ ನಿರ್ವಹಣೆ ಮಾಡೋರು ಏನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಸರ್ಕಾರಿ ಆದೇಶವನ್ನು ಹೊರಡಿಸೋದಕ್ಕೆ ರಾಜ್
ಇವಾಗ ಯಾರು ಡಿಸಿಷನ್ ತಗೋತಾರೆ sir? Who is going to decide and whether it's a trespass or it is not?
No, no. The concerned uh, department, the owner of the uh, property, it may be institution, it may be government, it may be other uh, agencies.
Sir, ಇದುವರೆಗೆ ಆ ತರ ವೈಲೇಷನ್ಸ್ ಆಗಿರುವಂತ ಯಾವ್ದಾದ್ರು ವರದಿ ಇಟ್ಕೊಂಡು ನೀವು ಮಾಡಿದ್ರೆ ಸರ್, ಇದುವರೆಗೆ ಯಾವುದೇ ವೈಲೇಷನ್ ಆಗಲಿ ಅಥವಾ ಆ ರೀತಿ ದುರುಪಯೋಗ ಆಗಿರುವಂತ ವಿಚಾರಗಳು ಸರ್ಕಾರಕ್ಕೆ ಗಮನಕ್ಕೆ ಬಂದ್ರೆ ಕ್ರಮ ಕೈಗೊಳ್ಳಬಹುದಾಗಿತ್ತು.
ಹಾಂ
ಓವರ್ ಆಲ್ ನೀವು ತೆಗೆದುಕೊಳ್ಳೋಕೆ ನಿಮಗೆ ಉದ್ದೇಶ ಇದೆ ಸರ್ ಇದು?
ಸ ರಾಜ್ಯ ಸರ್ಕಾರ ಈ ಸಂದರ್ಭದಲ್ಲಿ ವಿಶೇಷತಃ ಸಾರ್ವಜನಿಕ ಆಸ್ತಿಯನ್ನು, ಸಾಂಸ್ಥಿಕ ಆಸ್ತಿಯನ್ನು ಸರಿಯಾಗಿ ನಿರ್ವಹಣೆ ಆಗಬೇಕು. ಪರವಾನಗಿ ಇಲ್ಲದೆ ಟ್ರೆಸ್ಪಾಸ್ ಮಾಡ್ತಕ್ಕಂಥದ್ದು ಅಥವಾ ಯಾವುದೇ ಒತ್ತಡದಿಂದ ಸಾರ್ವಜನಿಕ ಆಸ್ತಿಯನ್ನು ಉಪಯೋಗಗೊಳಿಸ್ಕೊಳ್ತಕ್ಕಂಥದ್ದಕ್ಕೆ ತಡೆ ಇರಬೇಕು ಅನ್ನುವಂಥದ್ದೇ ಈ ಒಂದು ಜೀವದ ಉದ್ದೇಶ.
ಸರ್ ಈಗ ಸರ್
ಸರ್, ನಿರ್ದಿಷ್ಟವಾದ ಯಾವ್ದಾದ್ರು ಪ್ರಕರಣ
ದೂರ ಏನಾದರೂ ಬಂದಿತ್ತ, ನಿರ್ದಿಷ್ಟವಾಗಿ ಬಂದಿತ್ತ?
ಅಲ್ಲ, ಅದು ಗೊತ್ತಿಲ್ಲ. Today we have decided in in view in view of the present situation, we have taken that decision and government order will be issued which will give you all the details.
Sir, ಈ ಆದೇಶ ಆದ ನಂತರ ಸರ್ ಈ ಆದೇಶ ಆದ ಒಂದು ನಿಮಿಷ ಸರ್, ಈ ಆದೇಶ ಆದ ನಂತರ ಈಗ ಫಾರ್ ಎಕ್ಸಾಂಪಲ್ ಸರ್ಕಾರಿ ಶಾಲೆ ಇರ್ತದೆ.
ಆಮೇಲೆ
ಆ ಸರ್ಕಾರಿ ಶಾಲೆ ಆವರಣದಲ್ಲಿ ಯಾರಾದ್ರೂ ಹೋಗಿ ಕಬಡ್ಡಿ ಆಡುವುದು, ಯೋಗ ಮಾಡುವುದು, ಪ್ರಾರ್ಥನೆ ಹೇಳುವುದು, ಈ ತರದೆಲ್ಲ ಮಾಡಿದ್ರೆ ಅದು ಟ್ರೆಸ್ ಪಾಸ್ ಆಗತ್ತೆ ಸರ್ ಈಗ?
ಯಾವ ಟ್ರೆಸ್ಪಾಸಿನ
ನಿಮ್ಮ when when we sit uh, uh, for discussion on the G O issued or either in the seminar or workshop, I will answer that. Uh, ಈ total quantum Of money ಕೇಳಿದರೆ ನೀವು, ಇದ್ರ ಸಲುವಾಗಿ ನಮ್ಮ ರೈತರಿಗೆ ಹನ್ನೆರಡು ಲಕ್ಷದ ಎಂಬತ್ತೆರಡು ಸಾವಿರ ಹೆಕ್ಟೇರ್ಗಿಂತ ಹೆಚ್ಚು ಪ್ರದೇಶ ಏನು ಬೆಳೆ ನಷ್ಟ ಆಗಿದೆ, ಅಲ್ಲಿ ಎಲ್ಲ ವರ್ಗಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಎಂಟು ಸಾವಿರದ ಐದುನೂರನ್ನು ಹೆಚ್ಚುವರಿಯಾಗಿ ನೀಡಲು ಅವಶ್ಯವಿರುವ ಅಂದಾಜು ಮೊತ್ತ ಒಂದು ಸಾವಿರದ ತೊಂಬತ್ತು ಕೋಟಿ ರಾಜ್ಯದ ಬೊಕ್ಕಸದಿಂದ ಭರಿಸಬೇಕಾಗ್ತದೆ.
Did that letter by Priyank Kharge have any bearing on the decision?
Thousand ninety crores apart from one thousand two hundred and eighty two crores which is ಈ ಆ್ಯನ್ಯುವಲ್ ಅಲೋಕೇಶನ್.
Sir, ಈಗ ಟ್ರೆಸ್ಪಾಸ್ ಪ್ರೊಹಿಬಿಟ್ ಮಾಡೋದಕ್ಕೆ
ಅಲ್ಲ, ನೀವು ಆಗಲೇ ಟೋಟಲ್ ಕ್ವಾಂಟಮ್ ಆಫ್
ಕ್ಲಾರಿಫೈ ಆಯ್ತು.
Did that letter from Priyank Kharge have any bearing on the decision of the cabinet?
S, ಒಂದೇ ಇಂಪ್ಯಾಕ್ಟ್ ಸರ್ ಇದು discuss ಮಾಡೋದಕ್ಕೆ ಇಶ್ಯೂ.
Did that letter from Priyank Kharge last week have any bearing on the decision of the cabinet?
ನನಗೆ ಕೇಳಿ.
Sir, ಅದೇ ಲೆಟರ್ ಬರ್ದಿದ್ದಲ್ಲ ಸರ್ ಖರ್ಗೆ ಅವರು ಲಾಸ್ಟ್ ವೀಕ್, ಅದು ಅದ ಅದಕ್ಕೂ ಈ ಡಿಸಿಷನ್ಗೂ ಏನಾದರೂ ಸಂಬಂಧ ಇದೆಯಾ?
ಹಾಂ,
ಬೇಸಿಸ್ ಅದೇನಾ ಅಂತ.
Is it linked to that, like, is the letter linked to your decision, cabinet decision?
C, ಅದು ಒಂದು ಕಾರಣ ಇರ್ಬೋದು, ನಿಮ್ಮ ಪತ್ರಿಕೆಯಲ್ಲಿ ಬಂದ ಸುದ್ದಿ ಕಾರಣ ಇರ್ಬೋದು, ಹಲವಾರು ಕಾರಣಗಳಿರ್ಬೋದು.
ಕಾರಣನಾ ಕಾರಣನಾ
ಹಾಂ,
ಪತ್ರಿಕೆಯಲ್ಲಿ ಹಂಗ್ ಬರ್ಲಿಲ್ಲ ಸರ್, ಅವ್ರು ಪತ್ರ
ಸರ್, ನಾವು
ಕಾರಣನಾ ಅಂತ ಪ್ರಶ್ನೆ ಸರ್.
ಬರ್ದಿದ್ದಾರೆ ಅಂತ.
ಅವ್ರ ಪತ್ರ ಬರ್ದಿದ್ದಕ್ಕೆ ನಾವು ಸುದ್ದಿ ಮಾಡಿದ್ವಿ.
ಸರ್, ಈಗ ಕ್ಯಾಬಿನೆಟ್ ನೋಡೋಣ ಆವಾಗ ಈ ಪ್ರಸ್ತಾವನೆ ಇದೆ ಅಂತ ಒಂದು ಆಗುತ್ತಲ್ಲ, ಇದು ಯಾವ ಪ್ರಸ್ತಾವನೆಯ ಮೇರೆಗೆ ಇದನ್ನ ಈ ಡಿಸಿಷನ್ ತಗೊಂಡಿದ್ದಾರೆ?
ಓದಿದ್ನಲ್ರಿ ನಿಮ್ಗೆ ಫಸ್ಟ್ ಅದನ್ನ ಓದಿ ಹೇಳಿದೆ, ಅದನ್ನ ಫಸ್ಟ್ ನಿಮ್ಗೆ ಓದಿ ಹೇಳಿದೆ. ಯಾಕೆ ಕೊಡ್ರಿ ಇಲ್ಲ ಇದು ಅಜೆಂಡಾ?
ಸರ್, ಈ ನಿರ್ಧಾರದ ವೇಗವನ್ನು ಗಮನಿಸ್ತಾ ಇದ್ರೆ
Sir, apart from the G O, government is uh, going to propose a bill in this regard.
ಹಾಂ, that is not, uh, that was not there in the cabinet discussion.
ಅಲ್ಲ, ಏನ್ sir,
Anyway, now we have decided to issue G O.
Tamil Nadu ಮಾದರಿ ಕರ್ನಾಟಕದಲ್ಲಿ ಚರ್ಚೆ ಆಗ್ತಾ ಇದೆ.
Sir sir police action ಏನಾದ್ರು ಇನಿಷಿಯೇಟ್ ಮಾಡ್ಬೇಕಾದ್ರೆ ಅದು ಪವರ್ ಏನು ಕೊಡ್ಬೇಕಲ್ಲ ಸರ್?
ಸಿಎಂ ಒಂದ್ಸಲ
ಸರ್ ಈಗ
I have told you what we have decided in the cabinet.
ಒಂದು section
Sir ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದೇ ರೀತಿ ಒಂದು ಆದೇಶ ಇಲ್ಲಿ ಸರ್, ಈ ಕಡೆ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಗೌರ್ಮೆಂಟ್ ಎಲ್ಲ
ಹ್ಞೂ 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 ಇಲ್ಲಿ ಜಾಗ ಬದಲಿ ಮಾಡಿದ್ರಲ್ಲ, ಅದಕ್ಕೆ. ಹಾಂ,
ಆದೇಶ ಇತ್ತಲ್ಲ, ಅದು ಆದೇಶದಲ್ಲೇ ಸ್ಪಷ್ಟವಾಗಿ ಶಾಲಾ ಕಾಲೇಜುಗಳಲ್ಲಿ ಆಗಬಾರ್ದು ಅಂತ ಇದೆ. ಆದೇಶನ ಕೆಲವರು ತರ್ತಿದ್ರು, ಜಾರಿಗೆ ತರ್ತಿದ್ರು, ಕೆಲವರು ತರ್ತಿರ್ಲಿಲ್ಲ. ಈಗ ಅಡಿಷನಲ್ ಆಗಿ ಏನು ಏನಕ್ಕೋಸ್ಕರ ಇದು?
ನಾನು ಆ ಜಗದೀಶ್ ಶೆಟ್ಟರ್ ಇದ್ದಾಗಿನ ಆದೇಶ ನೋಡಿಲ್ಲ. ನಮ್ಮ ಆದೇಶ ವಿವರವಾಗಿರ್ತಕ್ಕಂಥ ಆದೇಶ ಇರ್ತದೆ.
ಆ ಆದೇಶಕ್ಕೂ ಇದಕ್ಕೂ ಸಂಬಂಧ ಇಲ್ವಾ ಸರ್?
ಹಾಂ.
ಆ ಆದೇಶಕ್ಕೂ ಇದಕ್ಕೂ ನಿಮ್ಮದಕ್ಕೂ ಸಂಬಂಧ.
ಈ.